ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹ್ಯಾಂಗದಿರಿ, ಆರಾಮದಿರಿ ಅಂದ್ಕೊಂಡ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಯಾವುದೇ ಟೈಲರಿಂಗ್ ವಿಡಿಯೋನ ಅಪ್ಲೋಡ್ ಮಾಡ್ಲತ್ತಿಲ್ಲ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದರ್ಶ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಟೈಲರಿಂಗ್ ಒಳಗೆ ಯಾರಿಗೆಲ್ಲ ಇಂಟ್ರೆಸ್ಟ್ ಐತಿಲ್ಲ, ಜಾಸ್ತಿ ಈ ಚಾನಲ್ ಒಳಗೆ ನಾನು ಟೈಲರಿಂಗ ವಿಡಿಯೋನ ಹಾಕ್ಲಾಕ ಪ್ರಯತ್ನ ಪಡ್ತೀನಿ. ಯಾಕಂದ್ರೆ ಲಾಗ್ ವಿಡಿಯೋ ಜಾಸ್ತಿ ಮಾಡಂಗಿಲ್ಲ. ಇವತ್ತು ಒಂದೆರಡು ದಿನ ಆಯ್ತು ನಾನು ಸ್ಟಿಚಿಂಗ್ ವಿಡಿಯೋ ಸ್ಟಿಚಿಂಗ್ ಮಾಡಿಲ್ಲಲ್ಲ, ಹೀಗಾಗಿ ನಾನು ಸ್ಟಿಚಿಂಗ್ ವಿಡಿಯೋನ ಅಪ್ಲೋಡ್ ಮಾಡಿಲ್ಲ, ಲಾಗ್ ವಿಡಿಯೋನ ಮಾಡ್ಲಾಕತ್ತಾನಿ. ಸೊ ಇವತ್ತು ನೋಡ್ತಾ ಇರ್ಬೋದು, ಇಲ್ಲಿ ಕಸ ತೆಗಿಲಾಕ ಬಂದೀವಿ. ಇವತ್ತು ಲಾಗ್ನ ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೊತೆಗೆ. ನೆಕ್ಸ್ಟ್ ಒಂದು ನನ್ನ ಬ್ಲೌಸನ್ನು ಆರಿ ವರ್ಕ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ವಿಡಿಯೋ ಒಳಗೆ ನೋಡಿರ್ಬೋದು. ಸ್ಟ್ಯಾಂಡ್ನ ನಾನು ತಗೊಂಡ ಬಂದಿದ್ದೀನಿ. ಅದನ್ನ ನೋಡ್ಬೇಕಂತ ಹೇಳಿ ಒಂದು ಬ್ಲೌಸ್ನ ವರ್ಕ್ ಮಾಡ್ಲಾಕತ್ತಾನಿ. ಅದನ್ನ ಯಾವ ರೀತಿಯಾಗಿ ಮಾಡ್ತೀನಿ ಅನ್ನೋದು ನೆಕ್ಸ್ಟ್ ವಿಡಿಯೋ ಒಳಗೆ ನಾನು ಅದನ್ನ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಯಾಕಂತಂದ್ರೆ ಒಮ್ಮಿಗೆನ ಅದು ಪೂರ್ತಿ ವಿಡಿಯೋನ ಮಾಡ್ಲಾಕ ಆರಿ ವರ್ಕ್ ಮಾಡ್ಲಾಕ ಸಾಧ್ಯ ಆಗಂಗಿಲ್ಲ. ಹೀಗಾಗಿ ಒಂದು ಸ್ವಲ್ಪ ಇವಾಗ ಒಂದು ಟೂ ಲೈನ್ ಚೈನ್ ಸ್ಟಿಚ ಮತ್ತು ಬೀಡ್ಸ್ ನಾನು ಇವಾಗ ಹಾಕಿದ್ದೀನಿ. ಇವಾಗ ನಂತರ ಇನ್ನೂ ನೆಕ್ಸ್ಟ್ ವರ್ಕ ಮಾಡಬೇಕು. ಮಧ್ಯಾಹ್ನ ಟೈಮ್ದಾಗ ಹೋಗಿ ವರ್ಕ್ನ ನಾನು ಮಾಡ್ತೀನಿ. ಸೊ ಇವಾಗ ಕೆಲಸನ ಸ್ಟಾರ್ಟ್ ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇಲ್ಲ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಂ ನಡಿ, ನಮ್ಮ ಆರ್ಯನ ಸ್ಕೂಲ್ಗೆ ಹೊಂಟಾರ ನೋಡ್ರಿ. ಇವಾಗ ಒಂದೆರಡು ದಿನ ಹೋಗುದವ ಅಲ್ಲಿ ಅನ್ಲಾತಿದ್ದ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಚಿಕ್ಕು ಗಿಡ ಮತ್ತು ಗುಲಾಬಿ ಗಿಡನ ಹಚ್ಚಿತ್ತು. ಬಟ್ ಗುಲಾಬಿ ಗಿಡ ಏನೈತಿ ಅವನ ಕಿತ್ತೊಗ್ದಾನ. ಇದೊಂದು ಚಿಕ್ಕು ಗಿಡ ಒಂದು ಕಾದಾನು. ನಡಿ ನಡಿ,
ಬಾ ಮೈ
ಬೇಡವ ಈಗ.
ಹೊರಗುಡ
ಸೊ ಇಲ್ಲಿ ದನಗಳ ಮೇಯ್ಸ್ಲಾಕಟ್ಟಿದ್ದು ನೋಡ್ರಿ. ಯಾಕಂದ್ರ ಸ್ವಲ್ಪ ಗೊಂಜಾಳದಾಗ ಕಸ ತೆಗಿದೈತಿ, ಹಿಂಗಾಗಿ ದನಗಳು ಇವತ್ತ ಬಿಟ್ಟಿಲ್ಲ ನೋಡ್ರಿ. ಹಿಂಗ ಮೇಯ್ಸ್ಲಾಕ ಕಟ್ಟಿದೆವು. ಮೇಕೆಗಳು ಕೂಡ ಆ ಕಡೆ ಸೈಡ ಕಟ್ಟಿದೆವು. ಈ ರೀತಿಯಾಗಿ ಮಾರ್ನಿಂಗ್ ಇವಾಗ ಟೈಮ್ ಬಂದ ಹತ್ತು ಗಂಟೆ ಆಗೈತಿ. ನಮ್ಮ ಸಿರಿ ಮತ್ತು ಆರ್ಯನ ಇಬ್ಬರು ಕೂಡ ಬಂದ ಸ್ಕೂಲ್ಗೆ ಹೋಗಾರ. ಇವಾಗ ರೆಡಿಯಾಗಿ ಹೊಂಟಾರು.
ಈ ಕಡೆ ಬಾ ಉಳ್ಳದ ಅಕ್ಕ ಇಲ್ಲಂತ
ಇವಿನ್ನ ಎಲ್ ಕೆ ಜಿ ಹೋಗ್ತಾನಲ್ಲ ಆರ್ಯನ.
ಮುಳ್ಳು.
ಗೌರ್ಮೆಂಟ್ ಸ್ಕೂಲ್ ಒಳಗೆ ಏಳು ವರ್ಷ ಆದ ನಂತರ ಒಂದನೇ ತರಗತಿಗೆ ಅಡ್ಮಿಷನ್ ಮಾಡ್ಕೋತಾರೆ. ಅಲ್ಲಿವರೆಗೂ ಹಂಗೆ ಹೊಂಟಾನ. ಯಾಕಂದ್ರೆ ಅಂಗನವಾಡಿ ಇಲ್ಲಿ ಎಲ್ಲಿ ಸಮೀಪ ಇಲ್ಲಲ್ಲ, ಹೀಗಾಗಿ ಇವಾಗ ಹಂಗೆ ಸ್ಕೂಲ್ಗೆ ಹೋಗ್ತಾನ.
ಆಮೇಲೆ ಇಲ್ಲೇ ನೋಡ್ತಾ ಇರ್ಬೋದು, ಇಲ್ಲೇನೈತಲ್ಲ ಅಷ್ಟು ಇಲ್ಲಿ ಒಂದು ಏಳು ಕೆ ಜಿ ಆಗಷ್ಟು ಶೇಂಗಾನ ಹಾಕಿವಿ.
ನೀನು ಬಾ.
ಇಲ್ಲೇನೈತಲ್ಲ ಶೇಂಗಾ ಹಾಕಿವಿ, ಶೇಂಗಾ ಹಾಕಿವಿ. ಕಸ ಜಾಸ್ತಿ ಐತಲ್ಲ, ಹಿಂಗಾಗಿ ಇನ್ನೂ ಕಾಣಿಸ್ತಾ ಇಲ್ಲ. ನಡಿ ಸಾಲು,
ನೀನು ಬಾ.
ಹಾಂ ನಡಿ ಬರ. ಹಂಗೆ ಏನೈತಲ್ಲ ಇವ್ರ ಅತ್ತ ಸ್ಕೂಲ್ಗೆ ಹೋಗ್ತಾರೆ. ಇಲ್ಲಿ ಕಸ ತೆಗೀದಿತ್ತು, ಹಿಂಗಾಗಿ ನಾನು ಕೂಡ ಇವ್ರ ಜೊತೆಗೆ ಇವಾಗೆಲ್ಲ ಮನೇನ ಕೆಲಸನೂ ಕಂಪ್ಲೀಟ್ ಆಗೈತೆ ನೋಡ್ರಿ. ಆ ಚಪಾತಿ ಮಾಡೋದು, ಪಲ್ಯ ಏನು ನಾಷ್ಟಾಕೋದು ಏನು ಮಾಡಿಲ್ಲ, ಅಡ್ಗಿನ ಮಾಡೇನಿ. ಅನ್ನ ಸಾಂಬಾರ ಇಷ್ಟು ಮಾಡಿ ಇವರು ಊಟ ಮಾಡಿ ಇವಾಗ ಸ್ಕೂಲಿಗೆ ಹೊಂಟಾರ. ನಮ್ಮ ಸೈಡ್ ಏನೈತಲ್ಲ ಹನ್ನೊಂದು ಗಂಟೆಗೆ ಸ್ಕೂಲ ಸ್ಟಾರ್ಟ್ ಆಗ್ತೈತಿ. ಇವಾಗ ಟೈಮ್ ಒಂದು ಹತ್ತು ಗಂಟೆ ಆಗೈತಿ, ಈಗ ಹೊಂಟಾರು. ತಮ್ಮ ಮಧ್ಯಾಹ್ನ ಬರಬೇಡ ಮನೆಗೆ. ಹ್ಞೂ ಈ ಕಡೆ ತಿರ್ಗೋ. ಎಲ್ಲರೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ರಿ ಅನ್ನು. ಹ್ಞೂ ಹಾಂ ನಡಿ. ಇಲ್ಲೇನೈತಲ್ಲ ಇದನ್ನು ನೋಡ್ರಿ, ಹೊಸನದು ಬೋರ್ ಹೊಡೆದಿರೋದು. ಇಲ್ಲೇ ಏನೈತಲ್ಲ ಹೊಂಡಾನ ಮಾಡೈತಿ. ಸೊ ಇವಾಗಂತೂ ಮಳೆ ಆಗ್ಲತ್ತತಿ, ನೀರೇನ ಹಾಯಿಸ್ಲತ್ತಿಲ್ಲ. ಏನಾದರೂ ಮಳೆ ಸರಿಯಾದ ಟೈಮ್ಗೆ ಆಗಲಿಲ್ಲ ಅಂತಂದ್ರೆ ಇಲ್ಲೇನೈತಲ್ಲ ನೀರ ಹಾಯಿಸ್ಬೇಕಂತ ಹೇಳಿ ಇಲ್ಲೊಂದು ಬೋರ್ ಐತಿ, ಆ ಸೈಡ್ ಒಂದು ಐತಿ ನೋಡಿ. ಎರಡರಿಂದ ಇದ್ರೊಳಗೆ ನೀರ ತುಂಬಿಸೀವಿ. ಏನಾದರೂ ನೀರು ಕಡಿಮೆ ಬಿತ್ತು ಅಂತಂದ್ರೆ ಆ ನೀರು ಹಾಯಿಸ್ಲಾಕ್ಬೇಕಂತ ಇಷ್ಟ ಮಾಡೀವಿ.
ಬಿಟ್ಟಿದ್ರು.
ಸೊ ಇಷ್ಟು ನೋಡಿದು ಇದು ಹೊಂಡ, ಮತ್ತು ಅಲ್ಲಿ ಕಾಣ್ತಾ ಇರೋದು ಮನೆ ನೋಡಿ. ಅಲ್ಲಿ ಶೇಂಗಾ ಹಾಕಿವಿ ಕೆಳಗಿನೂ. ನೆಕ್ಸ್ಟ್ ಮುಂದೆ ತೋರಿಸ್ತೇನೆ ನಾನು ಅಲ್ಲಿ. ಒಂದೇನೈತಲ್ಲ ಅಲ್ಲಿ ಎರಡು ಕಟ್ಟೆ ಏನೈತಲ್ಲ ಗೊಂಜಾಳ ಹಾಕಿವಿ.
ಬಾ ಬಾ ಈ ಕಡೆ ಬಾ.
ನೀವು ಹೋಗ್ರಪ್ಪ, ನಾವು ಕಸ ತೆಗಿತೇನೆ ಇಲ್ಲೇ. ಹೋರಿ, ನಾನು ನೋಡ್ಕೋತಿರ್ತೀನಿ. ಹೋಗ, ಮಧ್ಯಾಹ್ನ ಬರಬೇಡ. ಹ್ಞೂ ಹೋಗಿ. ಸೊ ಅಲ್ಲಿ ನೋಡ್ತಾ ಇರ್ಬೋದು ದೂರದಲ್ಲಿ ರೈಟ್ ಸೈಡಲ್ಲಿ ಏನು ಕಾಣಿಸ್ಲತ್ತೈತಿ ಅದ ನೋಡ್ರಿ ಸ್ಕೂಲ. ಅಲ್ಲಿಗೆ ಹಾಂ ನಡ್ಕೊತ ಇಲ್ಲಿ ರೋಡ್ ಐತಿ, ಹೊಂಟಾರ. ಅಲ್ಲಿ ರೈಟ್ ಸೈಡ್ ವೈಟ್ ಕಲರ್ ಕಾಣಿಸುತ್ತೆ, ಅದ ನೋಡ್ರಿ ಸ್ಕೂಲ. ಇವಾಗ ಇಬ್ರು ಹೋಗ್ತಾರ. ಇವಾಗ ಇಲ್ಲಿ ಗೊಂಜಾಳ ತಕ ಬಂದೆ ನೋಡಿ ನಾನು.
ಇಲ್ಲೆಲ್ಲ ನೋಡ್ರಿ ಇದೇನು ಇಷ್ಟು ಐತಿ. ಈಗ ಅಲ್ಲೊಂದು ಪ್ಲಾಟ್ ಎಲ್ಲ ಕಸ ತೆಗೆದಾಗಿ ಮಾಡೀವಿ. ಆ ನಿನ್ನೆ ಟೈಮ್ ಒಳಗೆ ಇಲ್ಲಿದೆಲ್ಲನೂ ಕ್ಲೀನ್ ಮಾಡೀವಿ. ಮಳೆ ಬಂತು, ಹಿಂಗಾಗಿ ಇಲ್ಲಿ ಅರ್ಧಕ್ಕೆ ಉಳ್ದೈತಿ. ಹಿಂಗಾಗಿ ಇವಾಗ ಎರಡು ದಿನ ಆಯಿತು ಸ್ಟಿಚಿಂಗ್ ಅಂತೂ ಮಾಡ್ಲಾಕ ಆಗಿಲ್ಲ. ಯಾಕಂತಂದ್ರೆ ಮಳೆ ಆಯ್ತಂದ್ರೆ ಜಾಸ್ತಿ ಕಸ ಆಯ್ತಂದ್ರೆ ತೆಗಿಲಾಕ ಬರಂಗಿಲ್ಲ. ಗೊಂಜಾಳ ನೋಡ್ರಿ ಅಲ್ಲಿ ಕಾಣಿಸ್ತಾ ಇರೋದು, ಅದು ನೀರು ಸ್ಟಾಕ್ ಮಾಡ್ಲಕ್ಕ ಅಂತ ಹೇಳಿ ದೊಡ್ಡ ಹೊಂಡ ಮಾಡೀವಿ. ಅದಕ್ಕೆ ಇನ್ನೂ ಏನೈತಲ್ಲ ಅದಕ್ಕೆ ಪ್ಲಾಸ್ಟಿಕ್ ಹಾಕಿಲ್ಲ. ಸೊ ಇವಾಗ ಸ ಮೊದಲಿಗೆ ತೋರಿಸಿದ್ನಲ್ಲ, ಇವಾಗ ಸಣ್ಣದ ಮತ್ತೊಂದು ಹೊಂಡ ಮಾಡೀವಿ. ಯಾಕಂತಂದ್ರೆ ಬ್ಯಾಸ್ಗೆ ಏನೈತಲ್ಲ ಜಾಸ್ತಿ ಬೋರ್ವೆಲ್ಗಳು ನೀರು ಉಗಿಯಂಗಿಲ್ಲ, ಹೀಗಾಗಿ ಆ ಪ್ಲಾಸ್ಟಿಕ್ ಹಾಳಾಗ್ತತಿ ಅಂತ ಹೇಳಿ ದೊಡ್ಡ ಹೊಂಡಕ್ಕೆ ನಾವು ಪ್ಲಾಸ್ಟಿಕ್ನ ಹಾಕಿದ ನೋಡ್ರಿ ಕಾಣಿಸ್ತಾ ಇರೋದು. ಸೊ ಗೊಂಜಾಳ ಏನೈತಿ ಈ ರೀತಿಯಾಗಿ ಬಂದೈತಿ. ಸೊ ಹಿಂಗಾಗಿ ಒಂದು ಸ್ವಲ್ಪ ಕಸ ಐತಲ್ಲ, ಇವಾಗ ತೆಗೆದು ಬಿಟ್ವಿ ಅಂತಂದ್ರೆ ಕ್ಲೀನ್ ಆಗ್ತತಿ ಅಂತ ಹೇಳಿ ಬಂದೀವಿ. ಈ ಸೈಡ್ ಏನೈತಲ್ಲ ಇವಾಗ ತೆಗೆದ ನಿನ್ನೆ ಒಂದು ಟೈಮ್ ಒಳಗೆ ನಿನ್ನೆ ಮತ್ತು ಮೊನ್ನೆ ಎರಡು ದಿನ ಐತಲ್ಲ ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ಅರ್ಧ ಗಂಟೆ ತೆಗೆದು ಹೋಗಿದ್ನಿ. ಇವಾಗ ಇದನ್ನ ಕಸಾನ ತೆಗಿಲಕ್ಕ ಸ್ಟಾರ್ಟ್ ಮಾಡ್ತೀನಿ. ಈ ಒಂದು ಪ್ಲಾಟ್ ಏನೈತಲ್ಲ ಆದ ನಂತರ ಇನ್ನು ಸ್ಟಿಚಿಂಗ್ ಬಟ್ಟೆನೂ ಜಾಸ್ತಿ ಅದ ನೋಡ್ರಿ. ಇನ್ನು ಪಂಚಮಿ ಬತ್ತಲ್ಲ, ಹಿಂಗಾಗಿ ಹಬ್ಬಕ್ಕೆ ಜಾಸ್ತಿ ಬಟ್ಟೆ ಬರ್ತಾವು. ಅಷ್ಟರಲ್ಲಿ ಈಗ ಏನು ಕಸ್ಟಮರ್ಸ್ ಹಾಕ್ಯಾರಲ್ಲ ಇವತ್ತನ್ನ ನಾವು ಕಂಪ್ಲೀಟ್ ಮಾಡಬೇಕು. ಒಂದಿಷ್ಟು ಬ್ಲೌಸ್ ಭಾಳ ಅದಾವ ಫಿನಿಶಿಂಗ್ ಮಾಡುವು, ಅವನು ಕೂಡ ಹಬ್ಬದನ್ನಷ್ಟಿಗೆ ಎಲ್ಲನೂ ರಕ್ಷಾಬಂಧನ ಮತ್ತು ನಾಗರ ಪಂಚಮಿ ಅನ್ನೋ ಅಷ್ಟ್ರೊಳಗೆ ಅಂತಂದ್ರೆ ಎಲ್ಲ ಕಂಪ್ಲೀಟ್ ಮಾಡಬೇಕು. ಸೊ ಇದು ಇವತ್ತು ನಾಳೆಗೆ ಎರಡು ದಿನ ಇದನ್ನ ಕಸ ತಕ್ಕೊಂಡ ನಂತರ ಸ್ಟಿಚಿಂಗ್ ಮಾಡ್ಲಾಕ ಸ್ಟಾರ್ಟ್ ಮಾಡ್ತೀನಿ. ನಂತರ ಸ್ಟಿಚಿಂಗ ಅಪ್ಲೋಡ್ ಮಾಡ್ತೀನಿ ಟೈಲರಿಂಗ್ ವಿಡಿಯೋನ. ಹಾಗೆ ಚಿಕ್ಕ ಮಕ್ಕಳ ಫ್ರಾಕ್ ಕೂಡ ಸ್ಟಿಚಿಂಗ್ ತೋರಿಸ್ರಿ ಅಂತ ಹೇಳಿ ನನಗೆ ಒಂದಿಬ್ಬರು ಮೂರು ಜನ ಕ ಸಬ್ಸ್ಕ್ರೈಬರ್ ಕಮೆಂಟ್ ಮಾಡಿದರು. ಸೊ ಖಂಡಿತವಾಗ್ಲೂ ನಾನು ಸ್ಟಿಚಿಂಗ್ ಮಾಡಿದ್ನಿ ಅಂತ ತೋರಿಸ್ತೀನಿ. ಯಾಕಂತಂದ್ರೆ ಕೆಲಸದೊಳಗೆ ನನಗೆ ಸ್ಟಿಚಿಂಗ್ ಮಾಡ್ಲಿಕ್ಕೆ ಆಗಿಲ್ಲ, ಹೀಗಾಗಿ ಸೊ ಮುಂದೆ ಬರ್ತಕ್ಕಂಥ ವಿಡಿಯೋ ಒಳಗೆ ನಾನು ಸ್ಟಿಚಿಂಗ್ ಮಾಡಿ ಫ್ರಾಕ್ ಕೂಡ ಯಾವ ರೀತಿಯಾಗಿ ಸ್ಟಿಚಿಂಗ್ ಮಾಡೋದಂತೇಳಿ ತೋರಿಸ್ಕೊಡ್ತೀನಿ. ಹಾಗೆ ಮಧ್ಯಾಹ್ನ ಟೈಮ್ ಒಳಗೆ ಇದನ್ನ ಸ್ವಲ್ಪ ಆರಿ ವರ್ಕ ಪ್ರಾಕ್ಟೀಸ್ ಮಾಡ್ಬೇಕಂತ ಹೇಳಿ ಟ್ರೈ ಮಾಡ್ಲಾಕತ್ತಾನಿ. ನಿನ್ನೆ ಒಂದು ವಿಡಿಯೋ ಒಳಗೆ ಆರಿ ವರ್ಕ್ ಮಾಡಲಿಕ್ಕೆ ಅಂಥೇಳಿ ಯಾವ ರೀತಿಯಾಗಿ ಮಾರ್ಕ್ ಮಾಡಬೇಕು ಬ್ಲೌಸ್ ಪೀಸ್ ಮೇಲೆ ಅನ್ನೋದನ್ನು ನನ್ನ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ತುಂಬಾ ಹೆಲ್ಪ್ ಆಗ್ತಕ್ಕಂಥ ವಿಡಿಯೋ ನೋಡಿರಿ. ಅದಕ್ಕೋಸ್ಕರ ಯಾರೆಲ್ಲ ಮಾರ್ಕ್ ಮಾಡ್ಲಿಕ್ಕೆ ಬರಂಗಿಲ್ಲಲ್ಲ ಅವ್ರಿಗೆ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೋಸ್ಕರ ಆ ವಿಡಿಯೋನ ಮಾಡಿದ್ನಿ. ಇವಾಗ ನೋಡ್ತಾ ಇರ್ಬೋದು, ಇದು ಸ್ಟ್ಯಾಂಡ್ ಏನೈತಲ್ಲ ರಿಂಗ್ ಬದಲು ಇದನ್ನ ನಾನು ವರ್ಕ್ ಮಾಡಲಿಕ್ಕೆ ಅಂತ ತರ್ಸೀನಿ. ಯಾಕಂತಂದ್ರೆ ಒಂದಿಷ್ಟು ಬ್ಲೌಸ್ ಅದಾವ, ಸಿಂಪಲ್ ಸ್ಯಾಡಿ ಮತ್ತು ಒಂದು ಗ್ರ್ಯಾಂಡ್ ಒಂದು ಎರಡು ಮೂರು ಸ್ಯಾಡಿ ಅದಾವ. ಅದ್ರ ಮೇಲೆ ಆ ಬ್ಲೌಸ್ ಏನೈತಲ್ಲ ವರ್ಕ್ ಮಾಡಬೇಕು ಅನ್ನೋದು ತುಂಬ ಇಷ್ಟ ಆಯ್ತು. ಹೀಗಾಗಿ ಅದಕ್ಕೋಸ್ಕರ ಈ ಒಂದು ಬಾಕ್ಸ್ ಸ್ಟ್ಯಾಂಡನ್ನ ನಾನು ತರಿಸಿರೋದು. ಹಾಗೆ ಇವಾಗ ಸ್ಟಿಚ್ನ ಹಾಕ್ಲಕತ್ತಾನೆ. ಯಾಕಂತಂದ್ರೆ ರೆಗ್ಯುಲರಾಗಿ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೋತಿದ್ವಿ ಅಂತಂದ್ರೆ ಬೇಗ ಬೇಗ ನಾವು ಕಲಿಬೋದು. ಬಟ್ ಇವಾಗ ಏನೈತಲ್ಲ, ಒಂದು ಎರಡು ಎರಡು ತಿಂಗಳಾಯ್ತು ನೋಡ್ರಿ ಈ ಆರಿ ವರ್ಕನ್ನು ಮಾಡಿಲ್ಲ. ಹಿಂಗೆ ರೆಗ್ಯುಲರಾಗಿ ಪ್ರಾಕ್ಟೀಸ್ ಮಾಡ್ಕೋತಿದ್ವಿ ಅಂತಂದ್ರೆ ನಾವು ಸ್ವಲ್ಪ ಬೇಗ ಬೇಗ ಕಲಿಬೋದು. ಹೀಗಾಗಿ ಮತ್ತು ಮನೆ ಕೆಲಸ, ಹೊಲದೊಳಗಿನ ಸ್ವಲ್ಪ ಕೆಲಸ, ಮತ್ತು ಸ್ಟಿಚಿಂಗ್ ಅಷ್ಟು ಇರ್ತಾವಲ್ಲ, ಕಸ್ಟಮರ್ಸ ಬ್ಲೌಸಸ್ ಕೊಟ್ಟಿರ್ತಾರೆ, ಅದ್ರೊಳಗೆ ಆರಿ ವರ್ಕ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡೋಕೆ ಟೈಮ್ ಸಿಗ್ತಾಯಿಲ್ಲ. ಹೀಗಾಗಿ ಇದನ್ನ ಸ್ಟ್ಯಾಂಡ್ ತಂದ ನಂತರ ಇವಾಗ ಸಿಂಪಲ್ಲಾಗಿ ಒಂದು ಬ್ಯಾಕ್ ನೆಕ್ ಡಿಸೈನ್ನ ಮಾಡಬೇಕು ಅಂತ ಹೇಳಿ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಇನ್ನು ಸಂಜೆ ಟೈಮ್ ಒಳಗೆ ಮತ್ತು ಸ್ವಲ್ಪ ಕೆಲಸ ಇತ್ತು ಹೊಲದೊಳಗೆ. ಹೀಗಾಗಿ ಮಧ್ಯಾಹ್ನ ಟೈಮ್ದಾಗ ಇವಾಗೇನು ಆ ಬ್ಲೌಸ ಸ್ಟಿಚ್ ಮಾಡಂಗಿಲ್ಲ, ಇದನ್ನ ಒಂದು ಸ್ವಲ್ಪ ಚೈನ್ ಸ್ಟಿಚ್ ಹಾಕಿ ಮತ್ತು ಬೀಡ್ಸ್ನ ಹಾಕಿ ಕಂಪ್ಲೀಟ್ ಮಾಡಬೇಕು. ನೆಕ್ಸ್ಟ್ ನಾಳೆ ದಿನ ಮತ್ತೆ ಕಂಟಿನ್ಯೂ ಮಾಡ್ಲಕ್ಕೆ ಬರ್ತೈತಿ ಅಂತ ಹೇಳಿ ಇಷ್ಟ ಮಾಡ್ಲಾಕತ್ತಾನಿ. ಯಾಕಂತಂದ್ರೆ ಕಂಟಿನ್ಯೂಸ್ ಆಗಿ ಕೂತ್ಕೊಂಡು ವರ್ಕ್ ಮಾಡ್ಲಾಕ ಆಗಂಗಿಲ್ಲ. ಹಿಂಗೆ ಸ್ವಲ್ಪ ಟೈಮ್ ಸಿಕ್ಕಾಗ, ಯಾಕಂತಂದ್ರೆ ಒಂದು ಸ್ವಲ್ಪ ಮಳೆ ಆಯಿತು, ಹೀಗಾಗಿ ಹೊಲದೊಳಗೆ ಕಸ ತೆಗಿಲಾಕು ಬರಂಗಿಲ್ಲ. ಹೀಗಾಗಿ ಮಧ್ಯಾಹ್ನ ಟೈಮ್ದೊಳಗೆ ನಾನಿವಾಗ ಸ್ಟಿಚ ಮಾಡ್ಲಾಕತ್ತೀನಿ. ಮತ್ತು ಸಂಜೆ ಟೈಮ್ ಒಳಗೆ ಏನೈತಲ್ಲ, ಒಂದು ಮೂರು ಕಟೋರಿ ಬ್ಲೌಸಸ್ನ ನಾನು ಕಟಿಂಗ್ ಮಾಡಿಟ್ಟೇನಿ. ನಾಲ್ಕಿದ್ವು, ನಿನ್ನೆ ಒಂದು ಬ್ಲೌಸನ್ನ ನೈಟ್ ಟೈಮ್ ಒಳಗೆ ಸ್ಟಿಚ್ ಮಾಡಿ ಇಟ್ಟೀನಿ. ಇನ್ನು ಮತ್ತು ಸಂಜೆ ಟೈಮ್ ಒಳಗೆ ಒಂದು ಬ್ಲೌಸ್ನ ಸ್ಟಿಚ್ ಮಾಡ್ರೆ ಬಂದಿತ್ತು ಅಂತ ಹೇಳಿ ಇವಾಗ ವರ್ಕ್ನ ಮಾಡ್ಲಾಕತ್ತೀನಿ. ಹಾಗೆ ಇವಾಗ ಒಳಗಡೆ ಲೈಟ್ ಇಲ್ಲದೆ ಕಾರಣಕ್ಕಾಗಿ ವರ್ಕ್ ಏನೈತಲ್ಲ ಅಷ್ಟೊಂದು ಸರಿಯಾಗಿ ಕಾಣಿಸ್ಲಾಕತ್ತಿಲ್ಲ. ಹಿಂಗಾಗಿ ನಾವು ಕಷ್ಟಪಟ್ರೆ ನಮ್ಗೆ ಪ್ರತಿಫಲ ಅನ್ನೋದು ಸಿಗ್ತೈತೆ ನೋಡಿರಿ. ಯಾವುದೇ ಒಂದು ಉದ್ಯೋಗ ಆಗಿರ್ಬೋದು, ನಾವು ಸತತವಾಗಿ ಪ್ರಯತ್ನ ಪಟ್ರೆ ಸಕ್ಸಸ್ ಅನ್ಲಕ್ಕ ಸಾಧ್ಯ ಆಗ್ತೈತಿ. ಇವಾಗ ಅಷ್ಟೊಂದು ಫಾಸ್ಟಾಗಿ ಬರೋಂಗಿಲ್ಲ, ಬಟ್ ನಾವು ರೆಗ್ಯುಲರಾಗಿ ನಾವು ಪ್ರಾಕ್ಟೀಸ್ ಮಾಡ್ತಾ ಹೋದ್ವಿ ಅಂತಂದ್ರೆ ನಾವು ಹಂಡ್ರೆಡ್ ಪರ್ಸೆಂಟ ಕಲಿತೇ ಕಲಿತೀವಿ. ಯಾಕಂತಂದ್ರೆ ಒಂದಿಷ್ಟು ಇವಾಗ ಫಂಕ್ಷನ್ಸ್ಗಾಗಿರ್ಬೋದು, ಮದುವೆ ಒಂದು ಸೀಸನ್ ಒಳಗಾಗಿರಬಹುದು, ಈ ರೀತಿಯಾಗಿ ವರ್ಕ್ ಬ್ಲೌಸಸ್ನ ಸ್ಟಿಚ್ ಮಾಡ್ತಾ ಮಾಡಿಸ್ತಾರೆ. ಮತ್ತು ಇನ್ನೊಂದು ಏನಂತಂದ್ರೆ ನಮ್ಮ ಬ್ಲೌಸ್ನ ಹೊರಗಡೆ ಕೊಟ್ಟು ವರ್ಕ್ ಮಾಡಿಸ್ಬೇಕು ಅಂತಂದರೆ ಜಾಸ್ತಿನೇ ಐತಿ. ಹೀಗಾಗಿ ಒಂದು ಸ್ವಲ್ಪ ಯಾವಾಗಲಾದ್ರೂ ಒಂದು ಗಂಟೆ ಎರಡು ಗಂಟೆ ಟೈಮ್ ಸಿಕ್ಕರೆ ನನ್ನ ಬ್ಲೌಸ್ನ ವರ್ಕ್ ಮಾಡ್ಲಾಕ ಬರ್ತೈತಿ ಅಂಥೇಳಿ ನಾನು ವರ್ಕ್ ಮಾಡ್ಲತ್ತೀನಿ. ಹಾಗೆ ಕಸ್ಟಮರ್ಸ್ ಬ್ಲೌಸಸ್ ಕೂಡ ವರ್ಕ್ ಮಾಡ್ಲಾಕ ಬರ್ತೈತಿ ಅಂಥೇಳಿ ಈ ಒಂದು ಸ್ಟ್ಯಾಂಡನ್ನ ತರ್ಸೀನಿ. ತುಂಬಾ ಹೆಲ್ಪ್ ಆಯ್ತು ನೋಡಿರಿ. ರಿಂಗ ಆಯ್ತು ಅಂತಂದ್ರೆ ಬಟ್ಟೆ ಲೂಸ್ ಬರ್ತಾಯಿತ್ತು ಒಂದು ಸ್ವಲ್ಪ ಸ್ಟಿಚ್ ಆದ ನಂತರ ನನಗೆ ಯಾಕೋ ಸರಿಯಾಗಿ ಅನ್ನಿಸ್ಲಿಲ್ಲ. ಸೊ ಇದೇನೈತಲ್ಲ ಈ ಸ್ಟ್ಯಾಂಡು ತುಂಬಾ ನನಗೆ ಇಷ್ಟ ಆಯಿತು. ಒಮ್ಮೆ ನಾವು ಬಟ್ಟೆನ ಫಿಕ್ಸ್ ಮಾಡಿದ್ವಿ ಅಂತಂದ್ರೆ ನೋಡ್ತಾ ಇರ್ಬೋದು ನೀವು ಎಷ್ಟು ನೀಟಾಗಿ ಟೈಟಾಗಿ ನೀವು ಬಟ್ಟೆ ಐತಿ ಅನ್ನೋದು. ಆರಾಮಾಗಿ ನೀವು ವರ್ಕ್ ಮಾಡ್ಲಿಕ್ಕೆ ಕೂಡ ತುಂಬ ಕಂಫರ್ಟಬಲ್ ಅನಿಸ್ತೈತಿ. ಹೀಗಾಗಿ ನಾನು ಚ ಈ ರೀತಿಯಾಗಿ ಮೊದಲಿಗೆ ಜರಿ ಥ್ರೆಡ್ನ ತೊಗೊಂಡು ಮೊದಲಿಗೆ ಇವಾಗ ಚೈನ್ ಸ್ಟಿಚ್ನ ಹಾಕ್ಲತ್ತಾನಿ. ಹಲವಾರು ಕಮೆಂಟ್ ಮಾಡೇರಿ, ನೀವು ಸ್ಟಾರ್ಟಿಂಗ್ ಯಾವ ರೀತಿಯಾಗಿ ನೀವು ಪ್ರಾಕ್ಟೀಸ್ ಮಾಡ್ತೀರಿ ಅನ್ನೋದ್ರು ನಿಮ್ಮ ಶೇರ್ ಮಾಡ್ತಾ ಹೋಗ್ರಿ ಅಂಥೇಳಿ. ನಾನು ಯಾವ ರೀತಿಯಾಗಿ ಚೈನ್ ಸ್ಟಿಚ್ನ ಹಾಕೋದು ಅಂಥೇಳಿ ನಾನು ನೆಕ್ಸ್ಟ್ ಬರ್ತಕ್ಕಂಥ ವಿಡಿಯೋ ಒಳಗೆ ನಾನು ಕಲ್ತ್ಕೊಂಡು ನಿಮ್ಗೆ ಕಲಿಸ್ತಾ ಹೋಗ್ತೀನಿ. ಯಾಕಂತಂದ್ರೆ ಸ್ಟಾರ್ಟಿಂಗ್ ಮನೇಲಿ ಇದ್ಕೊಂಡು ಹಲವಾರು ಜನ ಕಲೀಲಾಕ ಟ್ರೈ ಮಾಡ್ತಿರ್ತಾರೆ. ಹೀಗಾಗಿ ನಾನು ಕೂಡ ಯೂಟ್ಯೂಬಲ್ಲಿ ವಿಡಿಯೋಸ್ನ ನೋಡಿಬಿಟ್ಟೆ ಇವಾಗ ಪ್ರಾಕ್ಟೀಸ್ ಮಾಡಿರೋದು. ಇದೇನೈತಲ್ಲ, ನೀವು ಒಂದು ಸ್ವಲ್ಪ ಜಾಸ್ತಿ ಪ್ರಾಕ್ಟೀಸ್ ಮಾಡಬೇಕಾಗ್ತೈತಿ. ಇವಾಗ ಒಂದಿನ ಎರಡು ದಿನದೊಳಗೆ ನಮಗೂ ಫುಲ್ ವರ್ಕ್ ಮಾಡಲಿಕ್ಕೆ ಬರಬೇಕು ಅಂತಂದ್ರೆ ಆಗಂಗಿಲ್ಲ. ಯಾಕಂತಂದ್ರೆ ಒಂದು ಸ್ವಲ್ಪ ಪ್ರಾಕ್ಟೀಸ್ ಆಗಬೇಕು. ಇವಾಗ ನೋಡ್ತಾ ಇರ್ಬೋದು, ಇವಾಗ ಒಂದು ಟೂ ಮಂತ್ಸ್ ಆಯಿತು ನಾನು ಆರಿಗೆ ವರ್ಕ್ ಮಾಡಿಲ್ಲ ಅಲ್ಲ, ಹೀಗಾಗಿ ಯಾವ ರೀತಿಯಾಗಿ ಒಂದು ಸ್ವಲ್ಪ ಸ್ಲೋ ಆಗಿ ಮಾಡ್ತಾಯಿದ್ದೀನಿ. ಇವಾಗ ಒಂದು ಸಿಂಪಲ್ನ ಯಾವ ರೀತಿಯಾಗಿ ಡಿಸೈನ್ನ ಮಾಡ್ತೀನಿ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋ ಒಳಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾಕಂತಂದ್ರೆ ಹಳ್ಳಿ ಒಳಗೆ ನಾವು ಮನೆ ಕೆಲಸ ಮಾಡಿಕೊಂಡು ಈ ರೀತಿಯಾಗಿ ನಾವು ಬ್ಲೌಸ್ ಸ್ಟಿಚ್ನ ಮಾಡ್ತೀವಿ ಅಂತಂದ್ರೆ ಒಂದು ಸ್ವಲ್ಪ ಟೈಮಿಂಗ್ ಜಾಸ್ತಿ ಸ್ಪೆಂಡ್ ಮಾಡಬೇಕಾಗ್ತೈತಿ. ಯಾಕಂತಂದ್ರೆ ಮನೆಗೆ ಇವಾಗ ನೋಡ್ತಾ ಇರ್ಬೋದು, ನನ್ನ ಲಾಗ್ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಲ್ಲ. ಮನೆಯೊಳಗೆ ಇವಾಗ ಎಲ್ಲ ಕೆಲಸ ಕಂಪ್ಲೀಟ್ ಮಾಡ್ಕೊಂಡಾದ ನಂತ್ರನ ಹೊಲ್ದೊಳಗೆ ಹೋಗಿ ಒಂದು ಸ್ವಲ್ಪ ಕೆಲಸ ಮಾಡಿ ಮಧ್ಯಾಹ್ನ ಟೈಮ್ದೊಳಗೆ ಫ್ರೀ ಇದ್ದ ಟೈಮ್ ಒಳಗೆ ಟೈಮ್ ವೇಸ್ಟ್ ಮಾಡ್ಲಾರ್ದಂಗೆ ಈ ರೀತಿಯಾಗಿ ಕಲಿತಾ ಹೋದ್ವಿ ಅಂತಂದ್ರೆ ನಮ್ಗೆ ಯಾವುದೋ ಒಂದು ಸಮಯದೊಳಗೆ ನಮ್ಗೆ ಹೆಲ್ಪ್ ಆಗೇ ಆಗ್ತೈತಿ. ನಾನು ಅದೇ ಪ್ರತಿಯೊಂದು ವಿಡಿಯೋ ಒಳಗೆ ಏನು ಹೇಳ್ತೀನಲ್ಲ, ಕಲ್ತಕ್ಕಂಥ ನಾವು ಕಲ್ತಿರ್ತಕ್ಕಂಥ ವಿದ್ಯೆ ಏನೈತಲ್ಲ ಯಾವತ್ತಿಗೂ ನಮ್ಗೆ ಲಾಸ್ ಅನ್ನೋದು ಆಗಂಗಿಲ್ಲ. ಯಾವಾಗಲಾದ್ರೂ ನಮ್ದು ಕೈ ಹಿಡ್ದು ಹಿಡಿತೈತಿ. ಇವಾಗ ವರ್ಕ್ ಮಾಡ್ಲಾಕತ್ತಾನಿ ಇಷ್ಟೇ ನಾನು ಸಿಂಪಲ್ಲಾಗಿ ಫಾಸ್ಟಾಗಿ ಬರದೇ ಇದ್ರೂ ಇವಾಗ ನಾನು ಒಂದು ಎರಡು ಬ್ಲೌಸ್ನ ಕಸ್ಟಮರ್ಸ್ ಬ್ಲೌಸ್ನ ನಾನು ವರ್ಕ್ ಮಾಡಿ ಕೊಟ್ಟೀನಿ. ಹೀಗಾಗಿ ಇನ್ನೂ ಸ್ವಲ್ಪ ಪರ್ಫೆಕ್ಟಾಗಿ ಅಷ್ಟು ನನಗೆ ವರ್ಕ್ ಮಾಡ್ಲಾಕ ಬಂದ ನಂತರ ನನ್ಗೆ ಬ್ಲೌಸ್ ಕೊಡೋಕ್ರಿ ಅಂಥೇಳಿ ಹೇಳಿದ್ನಿ. ಇವಾಗ ಹಲವಾರು ಜನ ಸ್ವಲ್ಪ ಕೇಳತ್ತಾರೆ, ಯಾಕಂತಂದ್ರೆ ವರ್ಕ್ ಮಾಡಿಸ್ಲಿಕ್ಕೆ. ಹೀಗಾಗಿ ಪ್ರಾಕ್ಟೀಸ್ ಮಾಡಿ ಪರ್ಫೆಕ್ಟ್ ಆದ ನಂತರ ನನ್ಗೆ ಬ್ಲೌಸ್ ವರ್ಕ್ ಮಾಡಿಕೊಡ್ತೀನಿ ಅಂತ ಹೇಳೀನಿ. ಯಾಕಂತಂದ್ರೆ ಇವಾಗ ಇದನ್ನ ಕಲ್ತ್ಕೊಂಡು ಕಲ್ತ್ಕೊಂಡ್ನಿ ಅಂತಂದ್ರೆ ಆಲ್ರೆಡಿ ನಾನು ಸ್ಟಿಚ್ ಮಾಡ್ತೀನಲ್ಲ, ಈ ಕಸ್ಟಮರ್ಸ್ ಬರ್ತಿರ್ತಾರೆ ಬರ್ತಿರ್ತಾರೆ. ಈ ರೀತಿಯಾಗಿ ಒಂದು ಗ್ರ್ಯಾಂಡ್ ಸಾಡಿ ಇದ್ವು ಅಂತಂದ್ರೆ ವರ್ಕ್ ಮಾಡಿಸೇ ಮಾಡಿಸ್ತಾರೆ. ಹೀಗಾಗಿ ಇವಾಗ ನನ್ನ ಮಗ ಆರ್ಯನ್ ಕೂಡ ಇಲ್ಲ ಆಗಿದೆ. ಯಾಕಂತಂದ್ರೆ ಚಿಕ್ಕ ಮಕ್ಕಳಿದ್ರು ಅಂತಂದ್ರೆ ಒಂದು ಸ್ವಲ್ಪ ವರ್ಕ್ ಈ ರೀತಿಯಾಗಿ ಕೂತ್ಕೊಂಡು ಮಾಡೋದು ತುಂಬ ಕಷ್ಟ ಅಂತ ಹೇಳ್ಬೋದು. ಯಾಕಂತಂದ್ರೆ ಏನಾದರೂ ಐಟಮ್ಸ್ ಇಟ್ಟಿರ್ತೀವಿ, ಬೀಡ್ಸ್ ಇಟ್ಟಿರ್ತೀವಿ, ಹೀಗಾಗಿ ಅವ್ರನ್ನ ಕರ್ಕೊಂಡು ಮ್ಯಾನೇಜ್ ಮಾಡಿ ವರ್ಕ್ ಮಾಡೋದು ಒಂದು ಸ್ವಲ್ಪ ಕಷ್ಟ ಅಂಥೇಳಿ ಅನ್ನಿಸ್ತೈತಿ. ಇವಾಗ ಏನೈತಲ್ಲ, ಅವನು ಸ್ಕೂಲ್ಗೆ ಹೋಗ್ಯಾನ, ಒಂದು ಗಂಟೆ ವರ್ಕ್ ಮಾಡ್ರೆ ಬಂದಿತ್ತು ಅಂಥೇಳಿ ಇವಾಗ ನೋಡ್ತಾ ಇರ್ಬೋದು. ಟೂ ಲೈನ್ ಇವಾಗ ಸ್ಟಿಚ್ ಹಾಕೋದು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ನಾನು ಇದಕ್ಕೆ ಒಂದು ಲೈನು ಸಣ್ಣದಾಗಿರ್ತಕ್ಕಂಥ ಪೀಸ್ ಕೂಡ ಒಂದು ಲೈನ್ ಹಾಕಿದ್ನಿ. ಆ್ಯಂಡ್ ನೆಕ್ಸ್ಟ್ ಇದನ್ನ ಯಾವ ರೀತಿಯಾಗಿ ವರ್ಕ್ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸಿಂಪಲ್ ನಾನು ಈ ಕಲರ್ ಬ್ಲೌಸ್ ಏನೈತಲ್ಲ ಒಂದು ಎರಡು ಸಾಡಿ ಮೇಲೆ ಯೂಸ್ ಆಗ್ತೈತಿ. ಹೀಗಾಗಿ ನೋಡಬೇಕು, ಸಿಂಪಲ್ ನನಗೆ ಡಿಸೈನ್ನ ಮಾಡ್ತೀನಿ. ಈ ರೀತಿಯಾಗಿ ಪೈಪಿಂಗ್ ಮಾಡ್ಲಾಕ ಏನು ನಾವು ಥ್ರೆಡ್ ತಂದಿದ್ವಲ್ಲ ಅದನ್ನ ಅಂಟಿಸ್ಬಿಟ್ಟು ವರ್ಕ್ ಮಾಡೋಕೆ ಟ್ರೈ ಮಾಡ್ಲತ್ತೀನಿ. ಹೆಂಗೆ ಬರ್ತೈತಿ ಫಿನಿಶಿಂಗ್ ಅಂಥೇಳಿ ನೋಡಬೇಕು. ಇದು ಸೆಪ್ರೇಟ್ ಆಗಿರ್ತಕ್ಕಂಥ ಬ್ಲೌಸ್ ಪೀಸ್ನ ತೊಗೊಂಡು ಬಂದಿದ್ನಿ, ಇದ್ರ ಮ್ಯಾಗ ವರ್ಕ ಮಾಡ್ಲಾಕತ್ತೀನಿ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ. ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಆದಷ್ಟು ಜನಕ್ಕೆ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ. ಎಲ್ರಿಗೂ ಧನ್ಯವಾದಗಳು.